ಸರ್, ನೀವತ್ತು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋದಿಲ್ಲ ನಾನು ಹೇಳಿದ್ರಿ, 25,000 ಲೀಡಿಂದ ಗೆಲ್ಸ್ಕೊಂಡ್ ಬರ್ತೀವಿ ಅಂತ. ಇವತ್ತು 25,000ಕ್ಕೂ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ, ಎಷ್ಟು ಖುಷಿ ಇದೆ?
ನಮಗೆ ತುಂಬ ಖುಷಿ ಇದೆ. ಇದು ನಿರೀಕ್ಷಿತ. ಯಾಕೆಂದರೆ ದೇವೇಗೌಡರ ಕುಟುಂಬದವರು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲುಗಳೆಲ್ಲ ನಮ್ಮ ಮನೆ ಗುಲಾಮರು ಅಂತ ಅವ್ರು ತಿಳ್ಕೊಬಿಟ್ಟಿದ್ರು. ಇವತ್ತು ಚನ್ನಪಟ್ಟಣ ತಾಲೂಕಿನ ಜನ ಅವ್ರಿಗೆ ಪಾಠವನ್ನು ಕಲಿಸಿದ್ದಾರೆ.
ದೇವೇಗೌಡರು ಒಂದು ಮಾತು ಹೇಳಿದ್ರು, ಈ ಒಂದು ಕ್ಷೇತ್ರದಲ್ಲಿ ಅನ್ಯಾಯ ಆಗ್ತಿದೆ, ಅಕ್ರಮ ಆಗ್ತಿದೆ, ಇವೆಲ್ಲವನ್ನೂ ಕೂಡ ನಾವು ಕಿತ್ತೊಗಿತೀವಿ ಅಂತ ಹೇಳ್ತಿದ್ರು. ಆದರೆ ಜನ ಕಾಂಗ್ರೆಸ್ ಪರ ಇದ್ದಾರೆ.
ಈಗ ಅವ್ರು ಏನಾದರೂ ಮಾಡಿದರೆ, ಅಭಿವೃದ್ಧಿ ಮಾಡಿದರೆ, ಜನಪರ ಕಾಳಜಿ ಇದ್ದರೆ ಅವ್ರನ್ನ ಆಯ್ಕೆ ಮಾಡ್ತಿದ್ರು. ಹೀನಾಯವಾಗಿ ಸೋಲಿಸಿದ್ದಾರೆ ಇವತ್ತು.
CP Yogeshwar ಅವರು ಕಾಂಗ್ರೆಸ್ಗೆ ಬರೋದಕ್ಕೆ ಮೂಲ ಕಾರಣ ಉದಯ್ ಕದಲೂರು ಸರ್ ಅವರಿದ್ದಾರೆ, ನಮ್ಮ ಜೊತೆ ಮಾತಾಡೋಣ. ಸರ್, ನೀವತ್ತು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋದಿಲ್ಲ ನಾನು ಹೇಳಿದ್ರಿ, 25,000 ಲೀಡಿಂದ ಗೆಲ್ಸ್ಕೊಂಡ್ ಬರ್ತೀವಿ ಅಂತ. ಇವತ್ತು 25,000ಕ್ಕೂ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ, ಎಷ್ಟು ಖುಷಿ ಇದೆ ಸರ್?
ನಮಗೆ ತುಂಬ ಖುಷಿ ಇದೆ. ಇದು ನಿರೀಕ್ಷಿತ. ಯಾಕೆಂದರೆ ದೇವೇಗೌಡರ ಕುಟುಂಬದವರು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲುಗಳೆಲ್ಲ ನಮ್ಮ ಮನೆ ಗುಲಾಮರು ಅಂತ ಅವ್ರು ತಿಳ್ಕೊಬಿಟ್ಟಿದ್ರು. ಇವತ್ತು ಚನ್ನಪಟ್ಟಣ ತಾಲೂಕಿನ ಜನ ಅವ್ರಿಗೆ ಪಾಠವನ್ನು ಕಲಿಸಿದ್ದಾರೆ. ಬೇರೆಯವರು ಒಕ್ಕಲಿಗ ಮಕ್ಕಳು ಭಾಳಷ್ಟು ಜನ ಇದ್ದಾರೆ, ಅವರು ಕೂಡ ಬೆಳಿಬೇಕು, ರಾಜಕೀಯದಲ್ಲಿ ಇರಬೇಕು ಅನ್ನುವಂಥ ನಿರೀಕ್ಷೆಯನ್ನು ಇವತ್ತು ಇಟ್ಕೊಂಡಿದ್ದಂಥ ಜನ ಇವತ್ತು ಅದನ್ನು ತೀರ್ಮಾನವನ್ನು ಮಾಡಿದ್ದಾರೆ. ಈ ಒಂದು ಫಲಿತಾಂಶ ನಮ್ಮ ಏನು ನಾಯಕರಾದ DK Shivakumar ಅವರ ನಾಯಕತ್ವಕ್ಕೆ ಒಂದು ಬೆಲೆ ಮತ್ತು ಒಂದು ಹುಮ್ಮಸ್ಸು, ಒಂದು ಬಲವನ್ನು ತಂದುಕೊಟ್ಟಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಲೋಕಸಭೆ ಚುನಾವಣೆಯ ಸೋಲು ಒಂದು ಕಡೆ ಆದರೆ ಯೋಗೇಶ್ವರ್ ಅವರ ಗೆಲುವು ಬಹಳ ಪ್ರತಿಷ್ಠೆಯಾಗಿತ್ತು ಕಾಂಗ್ರೆಸ್ಗೆ. ಇದನ್ನು ಚುನಾವಣಾ ತಂತ್ರವಾಗಿ ಹೇಗೆ ಉಪಯೋಗಿಸ್ಕೊಂಡ್ರಿ? ಒಕ್ಕಲಿಗ ಮತದಾರರ ಬಗ್ಗೆ ಮಾತಾಡ್ತಿದ್ರಿ, ಒಕ್ಕಲಿಗರು ಈ ಒಂದು ಸಮುದಾಯ ಇಲ್ಲಿ ಈ ಭಾಗದಲ್ಲಿ
ಏನಾಯಿತು, ಕುಮಾರಸ್ವಾಮಿಯವರು ನಮ್ಮ ಭಾಗದ ನಮ್ಮ ಸಮುದಾಯದ ಲೀಡ್ರು, ಕೇಂದ್ರದಲ್ಲಿ ಅವಕಾಶ ಸಿಗ್ತದೆ ಅನ್ನುವಂಥ ಒಂದು ಅಂಧಾಭಿಮಾನದಲ್ಲಿ ನಮ್ಮ ಜನ ಈ ಹಳೆ ಮೈಸೂರು ಭಾಗದಲ್ಲಿ ಅವ್ರಿಗೆ ಮತವನ್ನು ಕೊಟ್ಟಿದ್ರು ಹೆಚ್ಚಿನ ಸಂಖ್ಯೆಯಲ್ಲಿ. ಸೊ ಈಗ ಏನಾಗ್ಬಿಟ್ಟಿದೆ, ಅವರು ಗೆದ್ದ ನಂತರ ಪ್ರತಿಯೊಂದು ಕುಟುಂಬದವ್ರನ್ನೇ ತಂದು ಎಲ್ಲ ಕಡೆ ಇಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ಹೋದರೆ ಬೇರೆಯವರು ಪಾಪ ಬರಬೇಕಲ್ಲ, ಬೆಳಿಬೇಕಲ್ಲ, ಅವರು ಕೂಡ ಸೇವೆಯಲ್ಲಿ ತೊಡಗಿಸ್ಕೊಂಡಿದಾರಲ್ಲ, ಅವ್ರಿಗೂ ಅವಕಾಶ ಕೊಡಬೇಕಲ್ವ? ಅದನ್ನು ಇವತ್ತು ಚನ್ನಪಟ್ಟಣ ಜನತೆ ಕೊಟ್ಟಿದ್ದಾರೆ. ನಾನು ವೈಯಕ್ತಿಕವಾಗಿ ನಮ್ಮ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರ ಫಲವಾಗಿ ನಾನು ಚನ್ನಪಟ್ಟಣ ಜನತೆಗೆ ತುಂಬು ಹೃದಯದ ಧನ್ಯವಾದನ ತಿಳಿಸ್ಲಿಕ್ಕೆ ಬಯಸ್ತೇನೆ.
ದೇವೇಗೌಡರು ಒಂದು ಮಾತು ಹೇಳಿದರು, ಈ ಒಂದು ಕ್ಷೇತ್ರದಲ್ಲಿ ಅನ್ಯಾಯ ಆಗ್ತಿದೆ, ಅಕ್ರಮ ಆಗ್ತಿದೆ, ಇವೆಲ್ಲವನ್ನೂ ಕೂಡ ನಾವು ಕಿತ್ತೊಗಿತೀವಿ ಅಂತ ಹೇಳ್ತಿದ್ರು. ಆದರೆ ಜನ ಕಾಂಗ್ರೆಸ್ ಪರ ಇದ್ದಾರೆ.
ಈಗ ಅವ್ರು ಏನಾದರೂ ಮಾಡಿದರೆ, ಅಭಿವೃದ್ಧಿ ಮಾಡಿದರೆ, ಜನಪರ ಕಾಳಜಿ ಇದ್ದರೆ ಅವ್ರನ್ನ ಆಯ್ಕೆ ಮಾಡ್ತಿದ್ರು. ಹೀನಾಯವಾಗಿ ಸೋಲಿಸಿದ್ದಾರೆ ಇವತ್ತು. ಅಂದಮೇಲೆ ಜನ ತೀರ್ಮಾನ ತೀರ್ಮಾನ ಅಂತಿಮ.
ಸರ್, ಈಗ ಸದ್ಯದ ವಾತಾವರಣದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗುವ ಒಂದು ವಿಚಾರ ಇದೆ. CP Yogeshwar ಅವರು, ನೀವು ಕೂಡ ಈ ಭಾಗದಲ್ಲಿ ಈ ಗೆಲುವಿಗೆ ರೂವಾರಿಯಾಗಿದ್ದೀರಿ. ಶಾಸಕ ಸ್ಥಾನದ ಆಕಾಂಕ್ಷೆ ಯಾವ ರೀತಿ ಇರಬಹುದು?
ಇಲ್ಲಿ ಪಕ್ಷದ ಅಧ್ಯಕ್ಷರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಹೈಕಮಾಂಡ್ ಇದೆ. ಏನೇ ವಿಚಾರ ನಡಿಬೇಕಾದ್ರೂ ಸರ್ಕಾರದ ಮಟ್ಟದಲ್ಲಿ ಪಕ್ಷದಲ್ಲಿ ಹಿರಿಯರು ತಗೋತಾರೆ ನಿರ್ಧಾರವನ್ನು, ನಮ್ಮ ಹೈಕಮಾಂಡು ಲೀಡ್ರುಗಳು. ನಾವು ಅದ್ರ ಬಗ್ಗೆ ಏನು ಹೆಚ್ಚಿನ ಬಗ್ಗೆ ಯಾವುದೇ ಅಭಿಪ್ರಾಯನ ವ್ಯಕ್ತಪಡಿಸಲ್ಲ.
ರೈಟ್ ಸರ್, ಇವಾಗ 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿದೆ, ಬಿಜೆಪಿಗೆ ಭಾರಿ ಹಿನ್ನಡೆ ಆಗ್ತಿದೆ, ಇದ್ರ ಬಗ್ಗೆ ಹೇಳಕ್ಕೆ ಇಷ್ಟ.
ಈಗ ನಮ್ಮ DK Shivakumar ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಸಂಘಟಿತವಾಗಿ ಅವರು ಜನಪರ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದು ಇವತ್ತು ನಮಗೆ ಈ ಗೆಲುವಿಗೆ ತುಂಬ ಸಹಕಾರಿಯಾಗಿದೆ.
ಸರ್, ಕೊನೆಯ ಪ್ರಶ್ನೆ, DCM ಅವರು CM ಆಗುವ ಸಾಧ್ಯತೆಗಳಿದಾವೆ?
100ಕ್ಕೆ 200% ಅವ್ರು ಆಗ್ತಾರೆ. ಅವರ ಸಮಯ ಬಂದಾಗ 100ಕ್ಕೆ 200% ಆಗ್ತಾರೆ ಮುಂದಿನ ದಿನಗಳಲ್ಲಿ.
ಈ ಅವಧಿಯಲ್ಲಿ ಸರ್
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ಅದ್ರ ಬಗ್ಗೆ ನಾವೇನು ಹೇಳೋಕೆ ಹೋಗಲ್ಲ, ನಮ್ಮ ಬಗ್ಗೆ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಅವ್ರಿಗೆ ಮಾಡುವಂಥ ಸಾಮರ್ಥ್ಯ, ಆಗುವಂಥ ಸಾಮರ್ಥ್ಯ, ರಾಜ್ಯವನ್ನು ಆಳುವಂಥ ಸಾಮರ್ಥ್ಯ ಇದೆ, ಅವ್ರಿಗೆ ಜನ ಬೆಂಬಲನೂ ಇದೆ. ಅದಕ್ಕೆ ಈ ಚುನಾವಣೆ ಚನ್ನಪಟ್ಟಣದಲ್ಲಿ ಗೆದ್ದಿರೋದೇ ಸಾಕ್ಷಿ.
Thank you. ಇದಿಷ್ಟು ಉದಯ್ ಕದಲೂರು ಅವರ ಮಾತು. ಅವರು CP Yogeshwar ಅವರನ್ನ ಕರ್ಕೊಂಡ್ಬರೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅದರ ಜೊತೆಗೆ ಈ ಗೆಲುವು ಕಾಂಗ್ರೆಸ್ಗೆ ಮತ್ತೊಂದಿಷ್ಟು ಹೆಚ್ಚಿನ ಮಹತ್ವವನ್ನು ತಂದುಕೊಟ್ಟಿದೆ. ಅದರ ಜೊತೆಗೆ DCM DK Shivakumar ಅವರಿಗೂ ಬಲವನ್ನು ತಂದುಕೊಟ್ಟಿದೆ. DCM DK Shivakumar ಅವರು CM ಆಗ್ತಾರೆ, ಅದರ ಜೊತೆಗೆ CP Yogeshwar ಸಚಿವರಾಗ್ತಾರೆ. ಇದೆಲ್ಲದಕ್ಕೂ ಕೂಡ ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Durgesh Nayak, guarantee news, Ramanagara.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.